ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ಸಾಕಷ್ಟು ಜನ ತಂದೆ ತಾಯಿಗಳು ನನ್ನ ಹತ್ರ ಬಂದು ಸಾಕಷ್ಟು ಜನ ಮಾತಾಡ್ತಾರೆ. ಗುರುಗಳೇ, ಗೊತ್ತಿಲ್ಲ, ಮಗು ರಾತ್ರೆಲ್ಲ ಬೆಚ್ಚಿ ಬೀಳ್ತಾ ಇದೆ, ರಾತ್ರಿಯೆಲ್ಲ ಹಲ್ಲು ಕಡಿಯುತ್ತೆ, ರಾತ್ರಿಯೆಲ್ಲ ಬೆಡ್ ವೆಟ್ ಮಾಡ್ಕೊಳ್ಳುತ್ತೆ ಅಂತೇಳಿ. ಯಾಕೆ ಮಾಡ್ಕೊಳ್ಳುತ್ತೆ? ಇದು ಏನಿರಬಹುದು? ಯಾವ ಭಯದಿಂದ ಈ ಮಗು ಆಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಯಾವ ಭಯ ಇದೆ, ಯಾವ ಭಯ ಇರ್ಬೋದು? ಇದಕ್ಕೆ ಸಾಕಷ್ಟು ಜನ ಡಾಕ್ಟರ್ ಹತ್ರ ಹೋಗಿ ಆ ಇಂಜೆಕ್ಷನ್ನು, ಈ ಇಂಜೆಕ್ಷನು, ಆ ಮಾತ್ರೆ, ಈ ಮಾತ್ರೆ ಎಲ್ಲ ಕೊಟ್ಟಿದ್ದೀರಿ. ಹೇಳ್ತಾರೆ ನಂಗೆ ಪೇರೆಂಟ್ಸ್ ಎಲ್ಲ ಹೇಳ್ತೀರಿ, ಇಲ್ಲ ಇಲ್ಲ ನಾವು ಡಾಕ್ಟರ್ ಹತ್ರ ಹೋಗಿದ್ವಿ, ಹಿಂಗೆ ಅವ್ರು ಮಾತ್ರೆ ಕೊಟ್ಟರು, ಆಮೇಲೆ ಒಂದು 4 ದಿವಸ ಚೆನ್ನಾಗಾಯ್ತು, ಮತ್ತೆ ಅದೇ ರೀತಿ ಆಯಿತು. ಅದೇನು ಕೊಟ್ಟಿದ್ರು ನನಗೂ ಗೊತ್ತಿಲ್ಲ, ಅದ್ರ ಬಗ್ಗೆ ವಿಶ್ಲೇಷಣೆ ಬೇಡ. ಆದರೆ ಆ ಮಗು ಯಾಕೆ ಆ ರೀತಿ ರಾತ್ರಿ ಮಲಗಿದಾಗ ಬೆಚ್ಚ ಬೀಳುತ್ತೆ? ಯಾಕೆ ದಿಢೀರಂತ ಎದ್ದು ಕೂತ್ಕೊಳ್ಳುತ್ತೆ? ರಾತ್ರಿ ಏನಾದರೂ ಕೂಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆವರೆಗೂ ಕೂಗು ನಿಲ್ಲಿಸೋಲ್ಲ, ಅಲ್ಲಿ ಅಷ್ಟು ಯಾವಾಗಲೂ ಅಂದರೆ ಖಂಡಿತ ರಚ್ಚಿಡ್ದಿರುತ್ತೆ ಅಂತ ಹೇಳ್ತೀವಲ್ಲ, ಆ ರೀತಿ. ಚಿಕ್ಕ ಮಕ್ಕಳು ಬೆಡ್ ವೆಟ್ ಮಾಡ್ಕೊಳ್ಳೋದು ಸಾಮಾನ್ಯ. ಒಂದು 14 ವರ್ಷದ ಮಗುನೂ ಸಹ ಬೆಡ್ ವೆಟ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅರ್ಥ ಏನಿದ್ರದ್ದು? ಯಾಕಾಗಿರ್ಬೋದು? ಇದು ಪ್ರಕೃತಿಯಲ್ಲಿರ್ತಕ್ಕಂತಹ ಒಂದು ಅಗೋಚರವಾಗಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಆ ಮಗುವಿಗೆ ಅಥವಾ ಆ ಒಂದು ಪಾಪುಗೆ ತಗುಲಿರ್ಬೋದು. ಹಾಗಾದ್ರೆ ತಗಲಿಕ್ಕೆ ಏನು ಕಾರಣ? ತಗಲಿಕ್ಕೆ ಕಾರಣ ಏನಂತ ಹೇಳಿದರೆ, ಯಾರ ಜಾತಕದಲ್ಲಿ ನೆಗೆಟಿವ್ಸ್ ಎನರ್ಜಿಗೆ ಕಾರಕನಾಗಿರ್ತಕ್ಕಂಥ ಗ್ರಹದೊಂದಿಗೆ ಏನಾದರೂ ದೃಷ್ಟಿಗೆ ಕಾರಕನಾಗಿರ್ತಕ್ಕಂಥ ಗ್ರಹ ಏನಾದರೂ ಸಂಯೋಗ ಇದ್ದರೆ ಆ ಮಗುಗೆ ಬೇಗ ಇಂತಹ ಸಮಸ್ಯೆಯನ್ನು ಆಗ್ಬಿಡುತ್ತೆ. ಅದಕ್ಕೆ ಭೂತ ತ್ರಾಸನ ಧಾರಣ ಯಂತ್ರವನ್ನು ಆ ಮಗುವಿಗೆ ಧಾರಣೆ ಮಾಡಿದರೆ ಆ ಮಗು ನೆಕ್ಸ್ಟಿಂದ ಆ ರೀತಿಯ ಸಮಸ್ಯೆಯಿಂದ ಬಳಲೋದನ್ನು ಕಡಿಮೆ ಆಗ್ತಾ ಹೋಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಭೂತ ತ್ರಾಸನ ಯಂತ್ರ ಇದನ್ನು ಧಾರಣ ಯಂತ್ರ ರೂಪದಲ್ಲಿ ಆ ಮಗುವಿಗೆ ಕೈಗೆ, ಇಲ್ಲಾಂದರೆ ಕುತ್ತಿಗೆಗೆ, ಇಲ್ಲಾಂದ್ರೆ ಸೊಂಟಕ್ಕೆ ಕಟ್ಟಬೇಕು. ಅಂತಹ ವಿಶೇಷ ಯಂತ್ರವನ್ನು ನಮ್ಮ ಪೂರ್ವಜರು ಮಾಡ್ತಾಯಿದ್ರು. ಹಿಂದೆ ಹಿಂದೆ ಆಗ್ತಿರ್ಲಿಲ್ವಾ? ಅವರು ಹಿಂದಿನ ಮಕ್ಕಳೆಲ್ಲ ಬೆಚ್ಚ ಬೀಳ್ತಿರ್ಲಿಲ್ವಾ? ನಮ್ಮ ಪೂರ್ವಜರೆಲ್ಲ ಆಗ್ತಿರ್ಲಿಲ್ವಾ? ಎಲ್ಲ ಆಗ್ತಾಯಿದ್ರು. ಅವ್ರು ಹೇಗೆ ಮಾಡ್ತಾಯಿದ್ರು? ಇಂತಹ ಒಂದು ಸಿಂಪಲ್ ಸಿಂಪಲ್ ತಂತ್ರಸಾರವನ್ನು ಮಾಡಿ ಅವರು ಅದರಲ್ಲಿ ಆ ಸಮಸ್ಯೆಯಿಂದ ಹೊರಗೆ ಬರ್ತಾಯಿದ್ರು. ಆದರೆ ಇವತ್ತು ನಾವು ಇನ್ನೇನೋ ಮೈಂಡಲ್ಲಿ ಬಂದುಬಿಟ್ಟಿದೆ, ಹಾಗಾಗಿ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ತಾ ಇಲ್ಲ. ತಲೆ ಕೆಡಿಸ್ಕೊಂಡಿಲ್ಲ ಅಂತಂದ್ರೆ ಅನುಭವಿಸೋದು ಅನುಭವಿಸಲೇಬೇಕಲ್ಲ. ಹಾಗಾಗಿ ನೀವು ಎಷ್ಟೇ ಮುಂದುವರಿರಿ, ಒಂದು ಪ್ರಕೃತಿಯ ಒಂದು ಎನರ್ಜಿ ಅಂತಿದೆ, ಪ್ರಕೃತಿಯ ಒಂದು ಶಕ್ತಿ ಅಂತಿದೆ. ಆ ಶಕ್ತಿಗೆ ನಾವು ನೀವುಗಳೆಲ್ಲರೂ ತಲೆಬಾಗಲೇಬೇಕು, ಬೇರೆ ದಾರಿನೇ ಇಲ್ಲ. ಅದರ ವಿರುದ್ಧವಾಗಿ ನಾವು ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಭೂತತ್ರಾಸನ ಯಂತ್ರ ಅದ್ಭುತ ಪರಿಣಾಮವನ್ನು ಆ ಮಕ್ಕಳಲ್ಲಿ ಕೊಡುತ್ತೆ ಅಂತ ಹೇಳ್ತಾ, ಇದರ ಬಗ್ಗೆ ಮಾಹಿತಿ ಬೇಕಾದರೆ ಕೂಡಲೇ ನನಗೆ ಆ ನಂಬರ್ ಇರುತ್ತೆ, ಆ ನಂಬರಿಗೆ ಕನೆಕ್ಟ್ ಮಾಡಿಕೊಂಡು ಮಾತಾಡಿಕೊಂಡು ಅದರ ಆ ಮಗುವಿನ ರಾಶಿ ನಕ್ಷತ್ರದೊಂದಿಗೆ ನನಗೆ ಕಮ್ಯುನಿಕೇಟ್ ಮಾಡಿ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟು ಅದನ್ನು ಆ ಮಗುವಿಗೆ ಧಾರಣೆ ಮಾಡಲಿಕ್ಕೆ ಮಾರ್ಗದರ್ಶನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭವಾಗಲಿ.